ಸರ್ ನಮಸ್ತೆ.
ನಮಸ್ತೆ, ಹೇಳಿ.
ಬಳಗಾರ್ ಅಂತ ನಿಮ್ಮ ವಾಣಿಯಿಂದ ಮಾತಾಡ್ತಾ ಇದ್ದೀನಿ ಸರ್.
ಎಲ್ಲಿಂದ?
ಬಳಗಾರ್ ಅಂತ ಯೂಟ್ಯೂಬ್ ಚಾನಲಿಂದ ಮಾತಾಡ್ತಾ ಇದ್ದೀನಿ ಸರ್, Nimma Vaani YouTube channel.
ಹೇಳಿ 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 ಹೇಳಿ.
Sir, ನಿಮ್ಮದು ಈ 30-40ದು ಏನಾಯಿತು ಸರ್?
30-40ಗೆ ಅದು ಒಂದು ಬಂದಿದೆ, ಒಂದು ಸರ್ಕ್ಯುಲರ್ ಬಂದಿದೆಯಲ್ಲ, ಬಟ್ ಅದು ಇದೆ ನಮಗೆ ಗೌರ್ಮೆಂಟ್ ಆರ್ಡರ್ ಆಗಿದೆ, KERCಯಿಂದ ಅಥವಾ ನಮ್ಮ ನಿಗಮ ಕಚೇರಿಯಿಂದ ಬರಬೇಕದು, ಮೋಸ್ಟ್ಲಿ ಬರ್ತದೆ.
ಹೌದಾ? ಮತ್ತೆ ನಿಮ್ಮ ಅಲ್ಲ, KERCಯಿಂದ ಯಾವುದು ಆರ್ಡರ್ ಆಗ್ತಾ ಇಲ್ಲ ಸರ್. ಇವಾಗ ನಿನ್ನೆ ನಾನು ಮಾತಾಡಿದ್ದಕ್ಕೆ, ನಿಮ್ಮ CGM ಒಪಿಂಗ್ ಮಾತಾಡಿದ್ದಕ್ಕೆ ಆಗಿದೆ, ಲೆಟ್ರ್ ಎಲ್ಲ ಮಾಡಿದ್ದೀವಿ, ಮೇಲ್ ಕಳಿಸಿದ್ದೀವಿ, ಮೇಲ್ ಚೆಕ್ ಮಾಡ್ಕೊಂಡಿಲ್ಲ ಯಾರು ಅಂತ ಅಂದರು.
ಹಾಂ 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 okay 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 okay
ಮೊನ್ನೆನೇ ಆಗಿದೆ ಅಂದರು.
ಸರಿ ಸರಿ. ಈಗ ನಿಮ್ದು ಎಲ್ಲಿ, ಯಾವ ಸಬ್ ಡಿವಿಷನ್ ಅದು?
ನಿಮ್ಮ DT ಅವ್ರು ಮಾತಾಡಿ. ಒಂದೇ ಒಂದು ಸೆಕೆಂಡ್ ಇರಿ ಸರ್, ಲೈನಲ್ಲಿ ಇನ್ನೊಬ್ರು ಸರ್ SC ಸಾಹೇಬ್ರು ಲೈನಲ್ಲಿ ಇದ್ದಾರೆ, ಮಾತಾಡಿ
ಹಾಂ ಸರ್.
ಹಲೋ
ಮಾತಾಡಿ. ಎಲ್ಲಿ ನಿಮ್ದು ಏರಿಯಾ ಹೇಳಿ.
ಸರ್, ನಮ್ದು JP ನಗರ ಬರುತ್ತೆ ಸರ್.
ಹಲೋ, JP Nagar ಬರುತ್ತಾ?
ಹೌದು.
ಓಕೆ, ಏನಾಗಿದೆ? ಪವರ್ ಸ್ಯಾಂಕ್ಷನ್ ಆಗಿದೆಯಾ ನಿಮಗೆ? ಸರ್ವಿಸ್ ಪೆಂಡಿಂಗ್ ಇದೆಯಾ?
ಇಲ್ಲ, ಹೊಸದಾಗಿ ಅಪ್ಲೈ ಮಾಡ್ಬೇಕು, ಇನ್ನೂ ಆಗ್ತಾ ಇಲ್ಲ ಅಂತಾರಲ್ಲ ಸರ್.
ಅಪ್ಲೈ ಮಾಡೋಕ್ಕೆ ಏನು ತೊಂದರೆ ಇಲ್ವಲ್ಲ, ಅಪ್ಲೈ ಮಾಡೋಕ್ಕೆ ಏನಂತೆ?
ರಿಜಿಸ್ಟರ್ ಮಾಡ್ಕೋತಿಲ್ಲ ಅಂತ ಸರ್ ಫೈಲು.
ಎಲ್ಲಿ ಇನ್ನೂ ಆರ್ಡ್ರೇ ಬಂದಿಲ್ಲ ಅಂತಾರಲ್ಲೇ.
ಅಲ್ಲ, ಅಪ್ಲೈ ಮಾಡೋಕ್ಕೆ ಏನು ತೊಂದರೆ ಮಾಡಿಲ್ವಲ್ಲ? ನೀವು ನೋಡಿ, ಅಲ್ಲಿ AET ಅಸೈನ್ ಟೆಕ್ನಿಕಲ್ ಇರ್ತಾರೆ, ನಿಮ್ಗೆ ಏನಾದ್ರು ಸಮಸ್ಯೆ ಆದರೆ ಅಲ್ಲಿ ಹೋಗಿ ಮಾತಾಡಿ, ನನಗೆ ಹೇಳ್ತೀನಿ ನಾನು.
apply ಇನ್ನೂ ಆರ್ಡ್ರೇ ಆಗಿಲ್ಲ ಅಂದ್ರೆ ಅದಕ್ಕೆ ಮೊನ್ನೆನೂ.
ಸರ್ ಇವಾಗ ಸವಿತಾ ಅಂತ AE ಅವ್ರಿಗೆ ಫೋನ್ ಮಾಡಿದ್ರೆ ಫೋನ್ ಪಿಕ್ ಮಾಡ್ತಾ
ಅಲ್ಲ ಸರ್, ಕೇಳ್ದೆ ಅಲ್ಲಿ.
ಬಟ್ ಆ ನಾರಮ್ಸ್ ಒಳಗಡೆ ಬರ್ತದ ಕನ್ಫರ್ಮ್ ಮಾಡ್ಕೊಳಕ್ಕೆ ಹೇಳಿ ಅವ್ರಿಗೆ ಫಸ್ಟು.
ಇಲ್ಲ
ಸರ್, ಕುವೆಂಪು ನಗರ ನಿಮ್ಮ ವೈಂಡಮ್ಗೆ ಬರುತ್ತೆ.
ಅಲ್ಲಲ್ಲ, ಹಾಂ,
ನಿಮ್ಮ ವೈಂಡಮ್ಗೆ ಬರುತ್ತೆ. ಅವರು ಇನ್ನೂ ಆರ್ಡರ್ ಆಗಿಲ್ಲ, MD ಅವರಿಂದ ಬರ್ಬೇಕು ಅಂತ ಅಂದ್ರು. ಮೊನ್ನೆನು ಕಾಂಟ್ರಾಕ್ಟ್ ಹತ್ರನು ಕೇಳ್ದೆ.
ಇಲ್ಲ ನನಗೆ ಬರ್ತದೆ, ಬಟ್ ನನಗೆ ಬರೋದಿಲ್ಲ ಅಂತಿಲ್ಲ, ನನಗೆ ಬರ್ತದೆ.
ಹಾ
ಅವರು ವ್ಯಾಪ್ತಿ ಒಳಗಡೆ ಅವ್ರದ್ದು ಈಗ 30-40ರಲ್ಲಿ ಸ್ಟಿಲ್ ಫ್ಲೋರ್ ಪ್ಲಸ್ 2 ಫ್ಲೋರ್ ಇದೆಯಲ್ಲ, ಆ ಥರ ಕಂಡೀಷನ್ಗೆ ಅನ್ವಯ ಆಗುತ್ತಾ ಅಂತ ಅವ್ರು ನೋಡ್ಕೊಳ್ಳಿ ಅಂತ
ಸರ್. ಇವರು ಟೆಂಪ್ರವರಿ ಅಪ್ಲೈ ಮಾಡ್ತಾ ಇರೋದು ಸರ್.
ಸರ್, ಏನು ಒಂದು ಏನ್ ಗೊತ್ತಾ?
ಹೇಳಿ
ಅಲ್ಲ, ಆಶ್ರಯ ಮನೆ ಐತಲ್ಲ ಸರ್,
ಹೇಳಿ ಹೇಳಿ. ಹಾಂ,
ಆಶ್ರಯ ಮನೆದು ನಮ್ದು ಮನೆ ಇರೋದು.
ಆಯಿತು
ಅದು ಅವತ್ತಿಂದ ಅವರು ತಗೊಂಡಿರ್ಲಿಲ್ಲ. ನಾವು ಈಗ ಮನೆ ತಗೊಂಡಿದೀವಿ. ಮನೆ ನಾವು ತಗೊಂಡು ಈಗ ಮನೆ ನಾವು ಅಪ್ಲೈ ಮಾಡ್ತಾ ಇದೀವಿ. ನಾವು ಮನೆನೂ ಕಟ್ಟಿಲ್ಲ ಅಲ್ಲಿ.
ಆಯ್ತು ರೀ. ನಿಮಗೆ ನೋಡ್ರಿ, ಅಲ್ಲಿ AEE ಆಫೀಸ್ಗೆ ಹೋಗಿ, ನಿಮ್ಮ ಅಶೋಕ್ಪುರಂ ಇದ್ರ ಪಕ್ಕ AEE office ಇದೆ. ನಿಮ್ಗೆ ಏನಾದ್ರು ತೊಂದರೆ ಆದರೆ ನನಗೆ ಮಾತಾಡಿ, ಅಲ್ಲಿ ಹೋಗಿ ದಯಮಾಡಿ ಮಾತಾಡಿ.
ಹಾ, ಅದಕ್ಕೋಸ್ಕರ ನಾನು ಅವ್ರು ಕೇಳಿ ಕೇಳಿ ಸಾಕಾಯ್ತು. ನಮ್ಗೆ ಮನೇಲಿ ಕರೆಂಟ್ ಇಲ್ಲದೆ ನಮ್ಗೆ ಸಮಸ್ಯೆ ಆಗಿದೆ ಸರ್.
ಯಾರಿಗೆ ಕೇಳಿದ್ದೀರಾ
ಕಾಂಟ್ರಾಕ್ಟ್ ಆದ್ರೆ ಕೇಳಿದ್ರೆ ಇನ್ನೂ ಆರ್ಡರ್ ಆಗಿಲ್ಲಪ್ಪ, ಅಲ್ಲಿ ಕೇಳಿದ್ರೆ ನಾವೇನ್ ಮಾಡೋಣ?
ನೀವು?
JT madam ಹತ್ರನು.
ಕಾಂಟ್ರಾಕ್ಟರ್ನ ಯಾಕೆ ಕೇಳ್ತೀರಿ ಇವ್ರೆ? ಸಬ್ ಡಿವಿಷನ್ ಆಫೀಸ್ಗೆ ಹೋಗಿ, ಅಲ್ಲಿ ಆಫೀಸರ್ ಇರ್ತಾರೆ, ಹೋಗಿ ಅಲ್ಲಿ.
ಸರಿ ಸರ್, ನಾನು ಮೇಡಮ್ ಹತ್ರನೂ ಕೇಳ್ದೆ. ಈಗ ಮೇಡಮ್ ಇದಾರಲ್ಲ JT ಅವರು, ಅಲ್ಲ, JT madam ಹತ್ರನೂ ಕೇಳ್ದೆ ಸರ್, ಇನ್ನೂ ಆರ್ಡರ್ ಬಂದಿಲ್ಲ, 5ನೇ ತಾರೀಕ್ ಮೇಲೆ ನೋಡೋಣ ಸರ್, ಇನ್ನೂ ಆಗಿಲ್ಲ ಅಂತ ಹೇಳಿದ್ರು.
ಮೇಡಮ್ ಯಾರು? ಹಾಂ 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 ಹೇಳಿ.
ನಾನು ಹೋದ್ ವಾರನು ಬಂದು ಕೇಳ್ಕೊ ಬಂದಿದ್ದೆ.
ನೀವು ಅಲ್ಲಿ AEE Akash ಅಂತ ಇರ್ತಾರೆ, ನೀವು ಮೀಟ್ ಮಾಡಿ ಅವ್ರನ್ನ. ಅವ್ರು ಏನಾದ್ರು ಸರಿಯಾಗಿ ಉತ್ತರ ಕೊಡಲಿಲ್ಲ ಅಂದ್ರೆ ನನಗೆ ಅಲ್ಲಿಂದ ಮಾತಾಡಿ.
ಯಾರು ಸರ್? ಸೆಂಟ್ರಲ್ AW ಬರ್ತಾರಾ?
ನೀವೆಲ್ಲಿರೋ ಸರ್ ಇದು?
ಆಕಾಶ್ ಅಂತ AEE ಇದ್ದಾರೆ ಅಲ್ಲೇ ಸಬ್ ಡಿವಿಷನ್.
ಅಲ್ಲ ಅಲ್ಲ ಸರ್, ಸೆಂಟ್ರಲ್ AWನಾ?
ಅಲ್ಲ, ನೀವ್ ಯಾರು ಸರ್ ಹೆಸರು?
ಹಾಂ,
ಮೈಸೂರು ಸೆಂಟ್ರಲ್ AWನಾ ಸರ್ ಅವರು ಸಬ್ ಡಿವಿಷನು?
ಇಲ್ಲ, ಅವರು ಹೇಳ್ತಿರೋದು ಅವ್ರದ್ದು ಏರಿಯಾ ಇದು ಇದೇ ಹೇಳಿದ್ರಲ್ಲ. ಹಲೋ,
ಹಾಂ, ಅಶೋಕ್ಪುರಂ
ಹೌದೌದು, ಅವ್ರು ಈಗ ಇವರು ಆಶ್ರಯ ಮನೆ ಕಟ್ಟಿರೋದು ಎಲ್ಲಿ? ಅದು ಕಟ್ತಾ ಇರೋದು ಅಥವಾ ತಗೊಂಡಿರೋದು ಎಲ್ಲಿ ಹೇಳಿ?
ಸರ್? ಅದೇ ಇದು ರಮಾಬಾಯಿ ನಗರ ಪಕ್ಕ ಈ ಕಡೆ ಗೊರೂರ್ ಬರುತ್ತಲ್ಲ.
ಹಾ, ಮತ್ತೆ ಅದೇ ಅಲ್ಲಿ ರಮಾಬಾಯಿ ನಗರನ?
ರಮಾಬಾಯಿ ನಗರ ಗೊರೂರು ಸರ್.
ಅಂದ್ರೆ ರೈಲ್ವೆ ಟ್ರ್ಯಾಕ್ ಇಂದ ಆ ಕಡೆಗ ಈ ಕಡೆಗಿದೆಯಾ?
ರೈಲ್ವೆ ಟ್ರ್ಯಾಕ್ ಪಕ್ಕನೇ, ಆ ಕಡೆನೆ.
ಆ ಕಡೆಗಾದ್ರೆ ಕುವೆಂಪು ನಗರಕ್ಕೆ ಬರುತ್ತೆ ನೋಡಿ ಅದು. ಇಲ್ಲಿ ಪ್ರಶಾಂತ್ ಅಂತ ಇರ್ತಾರೆ ನೋಡಿ.
ಅದನ್ನೇ ಹೇಳಿದ್, ಅಲ್ಲೇ ಕೇಳಿದ್ವಿ, ಕುವೆಂಪು ನಗರದಲ್ಲಿ ಕೇಳಿದ್ಕೆ ಇನ್ನೂ ಆರ್ಡರ್ ಆಗಿಲ್ಲ ಸರ್, ಬಂದ್ರೆ ನಾವೇ ಹೇಳ್ತೀವಿ ಅಂದ್ರು.
ನೀವು ಹೋಗ್ರಿ, ಪ್ರಶಾಂತ್ ಹತ್ರ ಹೋಗ್ರಿ, ನಾನು ಹೇಳ್ತೀನಿ. ಪ್ರಶಾಂತ್ ಅಂತ ಇದ್ದಾರೆ, ಅವ್ರಿಗೆ ಹೇಳ್ತೀನಿ ನಾನು ಹೋಗಿ. ಹ್ಞೂ
ಹಾ ಸರಿ ಸರ್, ಆಯ್ತು.
ಸರ್, ಇವಾಗ ಆರ್ಡರ್ ಕಾಪಿ ಏನಾದ್ರು ಸಿಕ್ಕಿದೆಯಾ ಸರ್ ನಿಮಗೆ?
ಓಕೆ ಓಕೆ, ಆಯ್ತು ಆಯ್ತು.
ಸರ್ ಹಲೋ, ಆರ್ಡರ್ ಕಾಪಿ ಸಿಕ್ಕಿದೆಯಾ ಸರ್ ತಮಗೆ?
ಹಾಂ ಹಾಂ, ಇಲ್ಲ, ನಾನು ನೋಡಿಲ್ಲ ಇವರೇ, ನಾನು ನೋಡಿಲ್ಲ.
ಹೆಂಗೆ ಸರ್, 15ನೇ ತಾರೀಕು ಆರ್ಡರ್ ಆಗಿರೋದು ಸರ್ ಗೌರ್ಮೆಂಟು.
ಓಕೆ ರೀ, ಅದು ಸಬ್ ಡಿವಿಷನ್ ಲೆವೆಲ್ಗೆ ಆಗೋದು ಆದೇಶ ಇವರೇ. ಅದು 30-40 ಎಲ್ಲ ಸಬ್ ಡಿವಿಷನ್ ಲೆವೆಲಲ್ಲೇ ಸ್ಯಾಂಕ್ಷನ್ ಆಗ್ಬಿಡ್ತದೆ.
ಓಕೆ, ಹಂಗಂದ್ರೆ ನಿಮ್ಮ ವ್ಯಾಪ್ತಿಗೆ ನಿಮ್ಗೆ ಸಂಬಂಧ ಇಲ್ವಾ ಸರ್ ಅದು? ಸರ್, ಎಸ್ಸಿಗೆ ಸಂಬಂಧ ಇಲ್ವಾ ಹಂಗಂದ್ರೆ?
ಸಂಬಂಧ ಇದೆ, ನನಗೆ ನೀವು ಹೇಳಿದಿರಲ್ಲ, ಸಂಬಂಧ ಇದೆ, ಖಂಡಿತ ಸಂಬಂಧ ಇದೆ.
ಮತ್ತೆ ನಿಮ್ಮ ಚೀಫ್ ಇಂಜಿನಿಯರ್ ಕೇಳಿದ್ರು ಇದೇ ಉತ್ತರ ಕೊಡ್ತಾರಲ್ಲ ಸರ್.
ಅದಕ್ಕೆ ಇವ್ರು ಹೇಳಿದ್ರಲ್ಲ ಮಾಡಲ್ಲ ಅಂದ್ರೆ ನನಗೆ ಮಾತಾಡಿ, ನಾನು ಏನು ಅಟೆಂಡ್ ಮಾಡಿಸ್ಕೊಡ್ತೀನಿ ಬಿಡಿ ನಾನು. ಹಾಂ.
ಆರ್ಡರ್ ಆಗಿರೋದೇ ಗೊತ್ತಿಲ್ಲ ಅಂದ್ರೆ ಇನ್ನು ಯಾರಿಗೆ ಹೇಳೋಣ ಸರ್ ನಾವು?
Nimma Vaani, ಇದು ಕನ್ನಡಿಗನ ಧ್ವನಿ.